ನಮ್ಮ ಬೆಳಗಾವಿ ಬಸ್ ನಿಲ್ದಾಣದ ಬಗ್ಗೆ ಇವತ್ತಿನ ಈ ವಿಡಿಯೋದಾಗ ತಿಳ್ಕೊಳ್ಳೋಣ ಬರ್ರೀಗ. ನನ್ನ ಸದ್ಯ ಬೆಳಗಾವಿ ಬಸ್ ನಿಲ್ದಾಣದ ಮುಂದ್ಗಡೆ ಇದ್ದೀನಿ. ಬೆಳಗಾವಿ ಬಸ್ ನಿಲ್ದಾಣ ಅತ್ಯಂತ ದೊಡ್ಡದಾದ ಬಸ್ ನಿಲ್ದಾಣ. ನೋಡ್ರಿ ಇಲ್ಲಿ ಬಸ್ ಸ್ಟ್ಯಾಂಡ್ ಹೆಂಗೆ ಕಾಣಿಸ್ತೈತೆ ಅಂತ ಹೇಳಿ ಹೊರಗಡೆಯಿಂದ. ಬರ್ರಿ ಈಗ ಬಸ್ ನಿಲ್ದಾಣದ ಒಳಗಡೆ ಹೋಗೋಣ.
ಈಗ ಎಕ್ಸಾಕ್ಟ್ ಟೈಮ್ ಬಂದ ಮಧ್ಯಾಹ್ನ 12 ಗಂಟೆ 30 ನಿಮಿಷ ಆಗೈತಿ. ಬರೀ ಒಳಗೆ ಬಸ್ ಸ್ಟ್ಯಾಂಡ್ ಒಳಗೆ ಹೋಗೋಣ, ಬಸ್ಗಳು ಯಾವ್ಯಾವ ನಮಗೆ ಅವೈಲಬಿಲಿಟಿ ಅದಾವ ಅಂತ ನೋಡೋಣ ಅಂತ. ಬಸ್ ಸ್ಟ್ಯಾಂಡ್ ಒಳಗೆ ಎಂಟ್ರಿ ಆದ ತಕ್ಷಣ ಈ ರೀತಿ ನಮಗೆ ಕಾಣಿಸ್ತೈತಿ. ಎಲ್ಲ ಥರ ಫುಡ್ ಸ್ಟಾಲ್ಗಳು ಅದಾವು, ಹೋಟೆಲ್ ಐತಿ. ಇಲ್ಲಿ ಹೊರಗಡೆ ಅಂದ್ರೆ ಎಂಟ್ರಿ ಆದ ತಕ್ಷಣ ಇಲ್ಲಿ ಮುಂಗಡ ಟಿಕೆಟ್ ರಿಸರ್ವೇಷನ್ ಕೌಂಟರ್ ಸಕಟ್ ಐತಿ. ನೀವು ಬಸ್ಸನ್ನು ಈ ಕೌಂಟರ್ ಒಳಗೆ ಬಂದ ಯಾವ ಬಸ್ಸಿಗೆ ಬೇಕೋ ನಿಮ್ಗೆ ಆ ಬಸ್ಸಿಗೆ ಸೀಟನ್ನು ನೀವು ಬುಕ್ ಮಾಡ್ಕೋಬಹುದು. ಹೋಟೆಲ್ ಸರ್ಕಾರ ಅಂತೇಳಿ ನೋಡ್ರಿ, ಹೋಟೆಲ್ ಒಂದೈತಿ, ಸಿಸ್ಟಮೆಟಿಕ್ ಐತಿ ಹೋಟೆಲ್. ಮತ್ತು ಫಸ್ಟ್ ಫ್ಲೋರ್ದೊಳಗೆ ಲಾಡ್ಜ್ ಕೂಡ ಐತಿ. ಇಲ್ಲಿ ನೀವು ಏನಾದರೂ ಇಲ್ಲಿ ಹಾಲ್ಟ್ ಮಾಡೋರಿದ್ರಂದ್ರೆ ಆ ಲಾಡ್ಜ್ ಒಳಗೆ ಹಾಲ್ಟ್ ಮಾಡ್ಬೋದು. ಮೀರಜ್ ಸಾಗರ ಚಿಕ್ಕೋಡಿ ವಿಭಾಗ Athani depot bus, Miraj Sagara via Chikkodi, Hukkeri, Belagavi, Hubballi, Sirsi, Siddapura. ಈಗ ಪ್ಲಾಟ್ಫಾರ್ಮ್ ನಂಬರ್ 2ರಲ್ಲಿ ನಿಂತೈತಿ, ಬೋರ್ಡಾಕ ರೆಡಿಯಾಗಿ ನಿಂತೈತಿ. ಪ್ಲಾಟ್ಫಾರ್ಮ್ ನಂಬರ್ 1ರಲ್ಲಿ ನೋಡ್ಬೋದು ನೀವು ಯಾವ್ಯಾವ ಊರಿಗೆ ಹೋಗುವಂಥ ಬಸ್ಗಳು ಸಿಗ್ತಾವಂದ್ರೆ ಧಾರವಾಡ, ಹುಬ್ಬಳ್ಳಿ, ಹಾವೇರಿ, ರಾಣೆಬೆನ್ನೂರು, ದಾವಣಗೆರೆ, ಚಿತ್ರದುರ್ಗ, ಬೆಂಗಳೂರು, ಚೆನ್ನೈ, ತಿರುಪತಿ ಈ ಸೈಡ್ ಹೋಗುವಂಥ ಬಸ್ಗಳೆಲ್ಲ ಪ್ಲಾಟ್ಫಾರ್ಮ್ ನಂಬರ್ 1ರಲ್ಲಿ ನಿಲ್ತಾವು. ಪ್ಲಾಟ್ಫಾರ್ಮ್ ನಂಬರ್ 2ರಲ್ಲಿ ಶಿವಮೊಗ್ಗ, ಸಾಗರ, ಭದ್ರಾವತಿ, ಮೈಸೂರು, ಚಿಕ್ಕಮಗಳೂರು, ಬಳ್ಳಾರಿ, ಹಾಸನ, ಗದಗ, ಕೊಪ್ಪಳ, ಗಂಗಾವತಿ, ಹೊಸಪೇಟೆ ಈ ಕಡೆ ಹೋಗುವಂಥ ಬಸ್ಗಳೆಲ್ಲ ಪ್ಲಾಟ್ಫಾರ್ಮ್ ನಂಬರ್ 2ರಲ್ಲಿ ನಮಗೆ ಸಿಗ್ತಾವು. ಚಿಕ್ಕೋಡಿ ವಿಭಾಗ Athani depot bus, Athani, Belagavi, Dharwad, Hubballi, Gokarna, Athani Gokarna bus via Yellapur ಹೋಗುತ್ತದ. ಅಥಣಿಂದ್ರ ಕಾಗವಾಡಕ್ಕೆ ಬಂದು ಚಿಕ್ಕೋಡಿಗೆ ಬಂದು ಚಿಕ್ಕೋಡಿಂದ್ರ ಗೋಟೂರು ಈ ರೀತಿ ಬೆಳಗಾವಿಗೆ ಬಂದ ಇಲ್ಲಿಂದ್ರ ಧಾರವಾಡ ಹುಬ್ಬಳ್ಳಿ ಮೇಲೆ ಹಾಸಿ ಗೋಕರ್ಣಕ್ಕೆ ಹೋಗುತ್ತದೆ ಬಸ್ಸ. ಪ್ಲಾಟ್ಫಾರ್ಮ್ ನಂಬರ್ 4ರಲ್ಲಿ ಧಾರವಾಡ ಕಡೆಗೆ ಹೋಗುವಂಥ ಎಕ್ಸ್ಪ್ರೆಸ್ ಬಸ್ಗಳು ಸಿಗ್ತಾವೆ ಇಲ್ಲೆಲ್ಲ. ಈಗ ನೋಡ್ರಿ, ಧಾರವಾಡ ಬೆಳಗಾವಿ ಅಂದ್ರೆ ಬೆಳಗಾವಿಯಿಂದ ಧಾರವಾಡಕ್ಕೆ ಹೋಗುವಂಥ ಬಸ್ ಪ್ಲಾಟ್ಫಾರ್ಮ್ ನಂಬರ್ 4ರಲ್ಲಿ ನಿಲ್ತೈತಿ. ಪ್ಲಾಟ್ಫಾರ್ಮ್ ನಂಬರ್ 5 ಸಹ Dharwad non stop bus, Dharwad Belagavi Dharwad non stop. Platform number 6 Hubballi non stop bus, Belagavi Hubballi, ಹುಬ್ಬಳ್ಳಿಗೆ ಹೋಗುವಂಥ ನಾನ್ ಸ್ಟಾಪ್ ಬಸ್ಗಳ ಪ್ಲಾಟ್ಫಾರ್ಮ್ ನಂಬರ್ 6ರಲ್ಲಿ ನಿಲ್ತಾವು. ಇದು ಸಹ ಬೋರ್ಡ್ ಹಾಕ್ಯಾರು. ಆದ್ರೆ ಬೆಳಗಾವಿ ಪ್ಲಾಟ್ಫಾರ್ಮ್ ನಂಬರ್ 8ರಾಗ ನೋಡ್ಬೋದು ಮುಂಬೈ, ಠಾಣಾ, ಬೋರ್ವಲಿ, ಪುನಾ, ಪಿಂಪ್ರಿ, ನಿಗಡಿ, ಸಾತಾರ ಈ ಕಡೆ ಹೋಗುವಂಥ ಬಸ್ಗಳೆಲ್ಲ ಪ್ಲಾಟ್ಫಾರ್ಮ್ ನಂಬರ್ 8ರಲ್ಲಿ ಸಿಗ್ತಾವ. ಇದು ನೋಡ್ರಿ, ನಿಪ್ಪಾಣಿ ಬೆಳಗಾವಿ ನಿಪ್ಪಾಣಿ ವಯಾ ಸಂಕೇಶ್ವರ್ ಹತ್ತರಗಿ, ಸಂಕೇಶ್ವರ ಡಿಪೋ ಬಸ್ಸು ಈಗ ಬೆಳಗಾವಿ ಬಸ್ ನಿಲ್ದಾಣದಿಂದ ಹೊರಡಾಕ್ತೈತಿ.
ನಿಪ್ಪಾಣಿ ಬೆಳಗಾವಿ ನಿಪ್ಪಾಣಿ. ಪ್ಲಾಟ್ಫಾರ್ಮ್ ನಂಬರ್ 9ರಾಗ ಶಿರ್ಡಿ, ಔರಂಗಾಬಾದ್, ದಾಪೋಲಿ, ಬಾರಾಮತಿ, ಚಿಪ್ಲೂನ್ ಹಾಗೂ ನಾಸಿಕ್ ಹೋಗುವಂಥ ಬಸ್ಗಳೆಲ್ಲ ಪ್ಲಾಟ್ಫಾರ್ಮ್ ನಂಬರ್ 9ರಲ್ಲಿ ನಿಲ್ತಾವು. ಇದು ನಿಪ್ಪಾಣಿ ನಾನ್ ಸ್ಟಾಪ್ ಬಸ್ ನಿಂತೈತಿ ಇಲ್ಲಿ. ಗಂಗಾವತಿ, ಹುಬ್ಬಳ್ಳಿ, ಕೊಲ್ಹಾಪುರ್ ವಯಾ ಕೊಪ್ಪಳ, ಗದಗ, ಧಾರವಾಡ, ಬೆಳಗಾವಿ, ಸಂಕೇಶ್ವರ, ನಿಪ್ಪಾಣಿ. ಕೊಪ್ಪಳ ವಿಭಾಗ Gangavathi depot bus. Maharashtra state bus Kolhapur ಹೊಂಟೈತಿ ನೋಡ್ರಿ ಬಸ್ಸ. ಇವೆಲ್ಲ ಕರ್ನಾಟಕ ಬಸ್ಗಳು ಇಲ್ಲಿ ನಿಂತಾವ. ಗಂಗಾವತಿ ಬಸ್, ಗಂಗಾವತಿ ಅಂದ್ರೆ ಕೊಲ್ಹಾಪುರಕ್ಕೆ ಹೋಗುವಂಥ ಬಸ್ ಡಿಪಾರ್ಟ್ ಆಗತೈತ್ರಿ ನೋಡ್ರಿ ಈಗ. ಪಾರ್ಕಿಂಗ್ ಸ್ಲಾಟ್ ಒಳಗೆ Hubballi Belagavi non stop bus ಒಂದು ನಿಂತೈತಿ ಇಲ್ಲಿ. ಆಮೇಲೆ Belagavi Hubballi Belagavi non stop bus, ಎಲ್ಲ ಹುಬ್ಬಳ್ಳಿ ನಾನ್ ಸ್ಟಾಪ್ ಬಸ್ಗಳು ಪಾರ್ಕಿಂಗ್ ಸ್ಲಾಟ್ದಾಗ ನಿಂತಾವ ನೋಡ್ರಿ. ಇವೆರಡು ಏನದಾವಲ್ಲ ಈ ಕಡೆ ರಾಜಹಂಸ, ಧಾರವಾಡ ನಾನ್ ಸ್ಟಾಪ್ ಬಸ್ ಇವ. ಅಥಣಿ ಗೋಕರ್ಣ ಬಸ್ ಈಗ ಟೈಮ್ ಕರೆಕ್ಟ್ 12:45 ಆಗೈತಿ. ಅಥಣಿ ಗೋಕರ್ಣ ಬಸ್ ಬೆಳಗಾವಿ ಬಸ್ ಸ್ಟ್ಯಾಂಡ್ದಿಂದ ಡಿಪಾರ್ಟ್ ಆತು. ಕುತ್ಕೊಳ್ಳೋಕೆ ಎಲ್ಲರಿಗೆ ಸ್ಪೆಷಲಿಟಿ ಚೇರ್ಗಳು ಭಾಳ ಅದಾವು. ನೀವು ಆರಾಮಾಗಿ ಕುತ್ಕೊಂಡ ಬಸ್ಗೆ ವೇಟ್ ಮಾಡ್ಬೋದು. ಮತ್ತು ಇಲ್ಲೇ ಬಾಜುನ ಟಾಯ್ಲೆಟ್ ಬಾತ್ರೂಮ್ ಕೂಡ, pay and use toilet bathroom ಐತಿ, ಇದನ್ನು ಸಹ ಯೂಸ್ ಮಾಡ್ಕೋಬೋದು. ಈಗ ಬರೀ ಪ್ಲಾಟ್ಫಾರ್ಮ್ ನಂಬರ್ ನಾ 18ಕ್ಕೆ ಬಂದೀನಿ. 18ರಲ್ಲಿ ಯಾವ ಒಂದು ಬಸ್ ನಿಂತಿಲ್ಲ ಸದ್ಯದಾಗ. ಆಮೇಲೆ 18ರಲ್ಲಿ ಯಾವ್ಯಾವ ಕಡೆ ಹೋಗೋ ಸಿಗ್ತಾವ ಅಂದ್ರೆ ಸುತ್ತಗಟ್ಟಿ, ನೇಸರ್ಗಿ, ಮತ್ತಿಕೊಪ್ಪ, ಮೆಲ್ಕಲ್ ಮರಡಿ, ನಾಗನೂರು ಹಾಗೂ ದೇಶನೂರು ಕಡೆ ಹೋಗುವಂಥ ಬಸ್ಸ ಪ್ಲಾಟ್ಫಾರ್ಮ್ ನಂಬರ್ 18ರಲ್ಲಿ ಸಿಗ್ತಾವೆ ನಿಮ್ಗೆ. ಪ್ಲಾಟ್ಫಾರ್ಮ್ ನಂಬರ್ 17 ನೇಸರ್ಗಿ, ಸೂರ್ಯಬಾನ್, ರಾಮದುರ್ಗ್ ಹಾಗೂ ಬದಾಮಿಗೆ ಹೋಗುವಂಥ ಬಸ್ಗಳೆಲ್ಲ ಪ್ಲಾಟ್ಫಾರ್ಮ್ ನಂಬರ್ 17ರಲ್ಲಿ ನಿಲ್ತಾವ. ಸದ್ಯದಾಗ ಯಾವ ಬಸ್ ಮಾತ್ರ ಒಂದು ಬಸ್ ನಿಂತಿಲ್ಲ ಇಲ್ಲಿ. ಪ್ಲಾಟ್ಫಾರ್ಮ್ ನಂಬರ್ 16 ನೋಡ್ರಿ. ಪ್ಲಾಟ್ಫಾರ್ಮ್ ನಂಬರ್ 16ರಾಗ ಮುಧೋಳ್, ಜಮಖಂಡಿ, ವಿಜಯಪುರ, ಲಾತೂರ್, ತುಳಜಾಪುರ್, ಬಾರ್ಸಿ, ಪಂಡರ್ಪುರ್, ಸಿಂದಗಿ, ಕೊಲ್ಹಾಪುರ್, ಕಲಬುರಗಿ, ಹುಮ್ನಾಬಾದ್, ಬೀದರ್, ಆಳಂದ್ ಹಾಗೂ ಹೈದರಾಬಾದ್ ಈ ಕಡೆ ಹೋಗುವಂಥ ಬಸ್ಗಳೆಲ್ಲ ಪ್ಲಾಟ್ಫಾರ್ಮ್ ನಂಬರ್ 16ರಲ್ಲಿ ಸಿಗ್ತಾವ. Vijayapura Belagavi Vijayapura via Jamkhandi, Lokapur, Yaragatti bus platform number 16ರೊಳಗೆ ನಿಂತೈತಿ ಈಗ. ಪ್ಲಾಟ್ಫಾರ್ಮ್ ನಂಬರ್ 15, ಪ್ಲಾಟ್ಫಾರ್ಮ್ ನಂಬರ್ 15 ನೋಡ್ಬೋದು. ನೇಸರ್ಗಿ, ಗುಳೇದಗುಡ್ಡ, ಲಿಂಗಸೂರು, ಶಕ್ತಿನಗರ್, ಹೈದರಾಬಾದ್, ರಾಯಚೂರು, ಇಳಕಲ್, ಬಾಗಲಕೋಟೆ ಈ ಕಡೆ ಹೋಗುವಂಥ ಬಸ್ಗಳೆಲ್ಲ ಪ್ಲಾಟ್ಫಾರ್ಮ್ ನಂಬರ್ 15ರಲ್ಲಿ ನಿಲ್ತಾವ. ಈಗ 15ರಾಗ ಚಿಕ್ಕೋಡಿ ವಿಭಾಗ ಹುಕ್ಕೇರಿ ಡಿಪೋ ಬಸ್, ಹುಕ್ಕೇರಿಗೆ ಹೋಗುವಂಥ ಬಸ್ ನಿಂತೈತಿ. ಆಮೇಲೆ ಪ್ಲಾಟ್ಫಾರ್ಮ್ ನಂಬರ್ 14 ನೋಡ್ಬೋದು ನೀವು.
ಚಿಕ್ಕೋಡಿ, ರಾಯಬಾಗ್, ಹುಕ್ಕೇರಿ, ಕಿಳೆಗಾಂವ್, ಬೆಲ್ಲದ ಬಾಗೇವಾಡಿ ಹೋಗುವಂಥ ಬಸ್ಗಳೆಲ್ಲ ಪ್ಲಾಟ್ಫಾರ್ಮ್ ನಂಬರ್ 14ರಲ್ಲಿ ನಿಲ್ತಾವ. ಅದ್ರ ತಕ್ಕಂಗ 14ರಾಗ ಹುಕ್ಕೇರಿ ಹೋಗುವಂಥ ಬಸ್ ನಿಂತೈತಿ. ಇದೊಂದು ನೋಡ್ರಿ ರಾಯಬಾಗ್ ಡಿಪೋ ಬಸ್. ಇದು ಬೋರ್ಡ್ ಯಾಕೋ ಹಿಂದೆ ಬೇರೆ ಬೇರೆನೇ ಐತಿ. ಮುಂದೆ ಹೋಗಿ ನೋಡೋಣ ಏನೇನು ಯಾವ ಕಡೆ ಹೋಗೋದೈತಿ ಅಂತೇಳಿ. ಅದೇ ರೀತಿ ಪ್ಲಾಟ್ಫಾರ್ಮ್ ನಂಬರ್ 13 ನೋಡೋದಾದ್ರೆ ಅಥಣಿ, ಸೊಲ್ಲಾಪುರ್, ವಿಜಯಪುರ, ಗುಡ್ಡಾಪುರ್ ಈ ಕಡೆ ಹೋಗುವಂಥ ಬಸ್ಗಳೆಲ್ಲ ಪ್ಲಾಟ್ಫಾರ್ಮ್ ನಂಬರ್ 13ರಲ್ಲಿ ಸಿಗ್ತಾವ. ಇನ್ನು ಪ್ಲಾಟ್ಫಾರ್ಮ್ ನಂಬರ್ 12ಕ್ಕೆ ಬಂದ್ರೆ ಮಿರಜ್, ಸಾಂಗ್ಲಿ, ಸದಲ್ಗ, ಬನಹಟ್ಟಿ, ಗೋಂದಾವಳಿ, ಇಂಚಲ್ಕರಂಜಿ ಹೋಗುವಂಥ ಬಸ್ಗಳೆಲ್ಲ ಪ್ಲಾಟ್ಫಾರ್ಮ್ 12ರಲ್ಲಿ ನಿಲ್ತಾವ. ಅದ್ರ ತಕ್ಕಂಗ ಬೆಳಗಾವಿ ಗೋಂದಾವಳಿ ಬಸ್ ಕೂಡ ನಿಂತೈತಿ. ವಯಾ ಗೋಟ್ರು, ಚಿಕ್ಕೋಡಿ, ಮಿರಜ್, ಸಾಂಗ್ಲಿ, ತಾಸ್ಗಾಂವ್, ವೀಟಾ. ನನಗೆ ಸದ್ಯ ಲಾಂಗ್ ರೂಟ್ ಗಾಡಿ ಯಾವ ಸಿಕ್ಕಿಲ್ಲ ಮಧ್ಯಾಹ್ನ. ಬಹುಶಃ ಮಾರ್ನಿಂಗ್ ಅಥವಾ ಸಾಯಂಕಾಲ ಎಲ್ಲ ಲಾಂಗ್ ರೂಟ್ ಗಾಡಿಗಳು ಆಲ್ಮೋಸ್ಟ್ ಅಲ್ಲಿ ಸಾಯಂಕಾಲ ಈವ್ನಿಂಗ್ 7 ಗಂಟೆ, 6, 7, 8 ಈ ರೀತಿ ಬರ್ತಾವ ಅಂತ ಅನಿಸ್ತೈತಿ. ಈಗ ಸದ್ಯದಾಗ ಲಾಂಗ್ ರೂಟ್ ಗಾಡಿ ಮಧ್ಯಾಹ್ನ ಯಾವೂ ಇಲ್ಲ. ಸಿಕ್ಕಿದ್ದಂದ್ರೆ ನಮ್ಗೆ ಗೋಕರ್ಣ ಒಂದು ಲಾಂಗ್ ರೂಟ್ ಗಾಡಿ ಸಿಕ್ಕೈತಿ, ಆಮೇಲೆ ಸಾಗರ ಒಂದು, ಎರಡು ಲಾಂಗ್ ರೂಟ್ ಗಾಡಿ ಸಿಕ್ಕಾವ ನಮ್ಗೆ ಅಷ್ಟೇ. ಅದು ರಾಯಬಾಗ್ ಡಿಪೋ ಬಸ್ ಹೇಳಿದ್ನಲ್ಲ, ಅದು ಬೆಳಗಾವಿ, ಹುಕ್ಕೇರಿ, ಕುಡಚಿ ವಾಯಾ ಕಬ್ಬೂರ್, ಬಾಗೇವಾಡಿ, ರಾಯಬಾಗ್. ಪಾರ್ಕಿಂಗ್ ಏರಿಯಾದೊಳಗೆ ಅಂದ್ರೆ ಪ್ಲಾಟ್ಫಾರ್ಮ್ ಬಿಟ್ಟು ಹೊರಗಡೆ ನಿಂತಾವ ಬಸ್ ಇವ. ಮಾಪ್ಸಾ ಇಳಕಲ್ ವಾಯಾ ಪಣಜಿ, ಪೋಂಡಾ, ಟಿಸ್ಕರ್, ಅನ್ಮೋಡ್, ಬೆಳಗಾವಿ, ಲೋಕಾಪುರ್, ಬಾಗಲಕೋಟೆ, ಹುನಗುಂದ್. ಇದು ಬಾಗಲಕೋಟೆ ವಿಭಾಗ ಇಳಕಲ್ ಡಿಪೋ ಬಸ್ಸು. ಆಮೇಲೆ ವಿಜಯಪುರ, ಬೆಳಗಾವಿ ವಾಯಾ ಜಮಖಂಡಿ, ಮುಧೋಳ್, ಲೋಕಾಪುರ್, ಯರಗಟ್ಟಿ. ಇದು ಕೂಡ ಪಾರ್ಕಿಂಗ್ ಏರಿಯಾ ಒಳಗೆ ನಿಲ್ತತಿ, ಪ್ಲಾಟ್ಫಾರ್ಮಲ್ಲಿ ನಿಂತಿಲ್ಲ. ವಾಸ್ಕೋ ಬೆಳಗಾವಿ, ವಿಜಯಪುರ, ಇಂಡಿ. ವಾಸ್ಕೋದಿಂದ ಇಂಡಿಗೆ ಹೋಗುವಂಥ ಬಸ್ಸು ವಾಯಾ ಮಡಗಾಂವ್, ಪೋಂಡಾ, ಯರಗಟ್ಟಿ, ಮುಧೋಳ್, ಜಮಖಂಡಿ ಈ ರೂಟ್ ಮೇಲೆ ಇಂಡಿಗೆ ಹೋಗ್ತದೆ ಬಸ್ಸ. ಈ ಕಡೆ ಬಂದ್ರೆ ಬೆಳಗಾವಿ ಇಳಕಲ್ ವಾಯಾ ನವನಗರ, ಯರಗಟ್ಟಿ, ಹುನಗುಂದ್. ಬೆಳಗಾವಿಯಿಂದ ಚಂದಗಡಕ್ಕೆ ಹೋಗುವಂಥ ಬಸ್ ಇಲ್ಲಿ ಐತಿ. ಹುಕ್ಕೇರಿ ಬೆಳಗಾವಿ ಹುಕ್ಕೇರಿ ಬಸ್ ನೋಡ್ರದ. ಬರ್ರೀಗ ಪ್ಲಾಟ್ಫಾರ್ಮ್ ನಂಬರ್ 19ಕ್ಕೆ ಬಂದಾನಿ. ಪ್ಲಾಟ್ಫಾರ್ಮ್ ನಂಬರ್ 19ರಾಗ ನೋಡ್ಬೋದು ನೀವು ಇಸ್ಲಾಂಪುರ, ಪನಗುತ್ತಿ, ಬಸಾಪುರ, ಹಾಲ್ಬಾವಿ, ಪಾಚಾಪುರ್, ಮಾವನೂರ್, ಗೋಕಾಕ್ ಈ ಕಡೆ ಹೋಗುವಂಥ ಬಸ್ಗಳೆಲ್ಲ ಪ್ಲಾಟ್ಫಾರ್ಮ್ ನಂಬರ್ 19ರಲ್ಲಿ ನಿಲ್ತಾವ. Belagavi Hidkal dam Belagavi bus platform number 19ರಲ್ಲಿ ಈಗ ಜಸ್ಟ್ ಬಂದು ನಿಂತಿದೆ. ಆಮೇಲೆ ಪ್ಲಾಟ್ಫಾರ್ಮ್ ನಂಬರ್ 20 ನೋಡೋದಾದ್ರೆ ಹುದಲಿ, ಅಂಕಲಿಗಿ, ಹಾರನಕೊಳ್ಳ, ಹಿಡ್ಕಲ್ ಡ್ಯಾಮ್, ಪಾಚಾಪುರ್, ಸೀಗಿಹಳ್ಳಿ ಈ ಕಡೆ ಹೋಗುವಂಥ ಬಸ್ಗಳೆಲ್ಲ ಪ್ಲಾಟ್ಫಾರ್ಮ್ ನಂಬರ್ 20ರಲ್ಲಿ ನಿಲ್ತಾವ. ಇಲ್ಲೊಂದು ಬಸ್ ನಿಂತೈತೆ ನೋಡ್ರಿ, ಬೆಳಗಾವಿ ಬಿಡಿ ಬೆಳಗಾವಿ ವಾಯಾ ಪಾರಿಶಾಡ್.
ಪ್ಲಾಟ್ಫಾರ್ಮ್ ನಂಬರ್ 21 ಅಳ್ನಾವರ್, ಪಾರಿಶ್ವಾಡ್, ಚಾಪಗಾಂವ್, ಇಟಗಿ, ಕೊಡಚ್ವಾಡ್, ಮುಗಳಿಹಾಳ್, ಬೀಡಿ, ಉಪ್ಪಿನ ಬೆಟಗೇರಿ ಈ ಕಡೆ ಹೋಗುವಂಥ ಬಸ್ಗಳೆಲ್ಲ ಪ್ಲಾಟ್ಫಾರ್ಮ್ ನಂಬರ್ 21ರಲ್ಲಿ ಸಿಗ್ತಾವ. ಆಮೇಲೆ ಪ್ಲಾಟ್ಫಾರ್ಮ್ ನಂಬರ್ 22 ತೊಲಗಿ, ಗಂದಿಗವಾಡ್, ದೇವರಸಿಗೆಹಳ್ಳಿ, ಚಿಕ್ಕಹಟ್ಟಿಹೊಳಿ, ಕೋವಾಡ್, ಅದೇ ರೀತಿ ಅಜ್ರಾ ಇಲ್ಲಿ ನಿಲ್ತಾವ ಪ್ಲಾಟ್ಫಾರ್ಮ್ ನಂಬರ್ 22ರಾಗ. ಅದೇ ರೀತಿ ಪ್ಲಾಟ್ಫಾರ್ಮ್ ನಂಬರ್ 23ನ್ನು ನೋಡೋದಾದ್ರೆ ಚಂದಗಡ, ಕುಡಾಳ, ವೆಂಗುರ್ಲಾ, ಮಾಲ್ವಾನ, ಸಾವಂತವಾಡಿ, ಕನಕವಲಿ, ರಾಜಾಪುರ್, ಕುದ್ರೆಮನಿ ಈ ಕಡೆ ಹೋಗುವಂಥ ಬಸ್ಗಳೆಲ್ಲ ಪ್ಲಾಟ್ಫಾರ್ಮ್ ನಂಬರ್ 23ರಲ್ಲಿ. ಬೆಳಗಾವಿ ಯಾವುದು ರಾಜಾಪುರ್ ಬಸ್ ನಿಂತೈತೀಗ. ಪ್ಲಾಟ್ಫಾರ್ಮ್ ನಂಬರ್ 24 ಬೈಲಹೊಂಗಲ್, ನರಗುಂದ್, ಸೌದತ್ತಿ ಈ ಕಡೆ ಸೌದತ್ತಿ ಕಡೆ ಹೋಗೋ ನೋಡ್ರಿ. ಯಲ್ಲಮ್ಮಗುಡಕ್ಕೆ ಹೋಗುವಂಥವ್ರ ಬೆಳಗಾವಿಯಿಂದ ನೀವು ಏನಾದರೂ ಸೌದತ್ತಿ ಯಲ್ಲಮ್ಮಗುಡಕ್ಕೆ ಹೊಂಟ್ರಿ ಅಂದ್ರೆ ಪ್ಲಾಟ್ಫಾರ್ಮ್ ನಂಬರ್ 24ರೊಳಗೆ ನಿಮ್ಗೆ ಯಲ್ಲಮ್ಮಗುಡಕ್ಕೆ ಹೋಗುವಂಥ ಬಸ್ಗಳು ಸಿಗ್ತಾವ. ಅದೇ ರೀತಿ ಪ್ಲಾಟ್ಫಾರ್ಮ್ ನಂಬರ್ 25 ಬೈಲಹೊಂಗಲ್ ಕಡೆಗೆ ಹೋಗುವಂಥ ಎಕ್ಸ್ಪ್ರೆಸ್ ಬಸ್ಗಳೆಲ್ಲ ಪ್ಲಾಟ್ಫಾರ್ಮ್ ನಂಬರ್ 25ರಾಗ ನಿಲ್ತಾವ. ಪ್ಲಾಟ್ಫಾರ್ಮ್ ನಂಬರ್ 26 ಬೈಲಹೊಂಗಲ್ ನಾನ್ ಸ್ಟಾಪ್ ಬಸ್ಗಳು ಪ್ಲಾಟ್ಫಾರ್ಮ್ ನಂಬರ್ 26ರಲ್ಲಿ ಸಿಗ್ತಾವ. ಅದೇ ರೀತಿ non stop bus Bailhongal Belagavi Bailhongal non stop bus ಈಗ ಸದ್ಯ ಪ್ಲಾಟ್ಫಾರ್ಮ್ ನಿಂತೈತಿ. ಇಲ್ಲಿ ಡಿಸ್ಪ್ಲೇ ಮೇಲೆ ಕಾಣತೈತ್ರಲ್ಲ ಇನ್ಸ್ಟಾಗ್ರಾಮ್ ID, ನಾನು ಅಲ್ಲಿ ಒಳ್ಳೊಳ್ಳೆ ರೀಲ್ಸ್ಗಳ ಮತ್ತು ಯೂಸ್ಫುಲ್ ಆಗಿರ್ತಕ್ಕಂಥ ಸ್ಟೋರಿಗಳು ಇಡ್ತಿರ್ತೀನಿ. ನೀವೇನಾದರೂ ನನ್ನ ಇನ್ಸ್ಟಾಗ್ರಾಮ್ ಐಡಿಯನ್ನು ಫಾಲೋ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡ್ಕೊಳ್ಳಿ. ನಿಮ್ಗೆ ಒಳ್ಳೆ ಇನ್ಫಾರ್ಮೇಷನ್ಗಳು ನನ್ನ ಸ್ಟೋರಿ ಒಳಗೆ ಸಿಗ್ತಾವೆ. ಈಗ ನಾವು ಸದ್ಯ ಪ್ಲಾಟ್ಫಾರ್ಮ್ ನಂಬರ್ 36ಕ್ಕೆ ಬಂದಿದ್ವಿ. 36ರಲ್ಲಿ ಯಾವ ಕಡೆ ಹೋಗುವಂಥ ಬಸ್ಗಳು ಸಿಗ್ತಾವಂದ್ರೆ ಹಳಿಯಾಳ, ದಾಂಡೇಲಿ, ಯಲ್ಲಾಪುರ, ಸಿರ್ಸಿ, ಕುಮಟಾ, ಕಾರವಾರ, ಕುಂದಾಪುರ, ಉಡುಪಿ. ನೀವೇನಾದರೂ ದಾಂಡೇಲಿ, ಹಳಿಯಾಳ, ಸಿರ್ಸಿ, ಅದೇ ರೀತಿ ಕರಾವಳಿ ಭಾಗಕ್ಕೆ ಅಂದ್ರೆ ಕುಂದಾಪುರ, ಉಡುಪಿ, ಕಾರವಾರ ಈ ಕಡೆ ಹೋಗೋರಿದ್ರೆ ಅಂದ್ರೆ ಪ್ಲಾಟ್ಫಾರ್ಮ್ ನಂಬರ್ 36ಕ್ಕೆ ಬಂದು ನಿಲ್ಬೇಕು. ಅದೇ ರೀತಿ ಪ್ಲಾಟ್ಫಾರ್ಮ್ ನಂಬರ್ 36ರಲ್ಲಿ ಬೆಳಗಾವಿ, ಸಾಗರ, ಖಾನಾಪುರ, ಹಳಿಯಾಳ, ಯಲ್ಲಾಪುರ, ಸಿರ್ಸಿಗೆ ಹೋಗುವಂಥ ಬಸ್ಸ ಉತ್ತರ ಕನ್ನಡ ವಿಭಾಗ ಯಲ್ಲಾಪುರ ಡಿಪೋ ಬಸ್ ಸದ್ಯ ಪ್ಲಾಟ್ಫಾರ್ಮ್ ನಂಬರ್ 36ರಾಗ ನಿಂತೈತಿ. ಅದೇ ರೀತಿ ಬೆಳಗಾವಿ, ಖಾನಾಪುರ, ಬೆಳಗಾವಿ ಸ್ವಲ್ಪ ಲೋಕಲ್ ಬಸ್ ಐತಿ ಬೆಳಗಾವಿ, ಖಾನಾಪುರ, ಬೆಳಗಾವಿ. ಪ್ಲಾಟ್ಫಾರ್ಮ್ ಸಂಖ್ಯೆ 35ರಲ್ಲಿ ಗೊಲ್ಯಾಳಿ, ತೋರಾಳಿ, ಬಡಸ, ರಾಕಸ್ಕೊಪ್ಪ, ಚುಗೋಳ, ಚಿಕ್ಲಾ ಈ ಕಡೆ ಹೋಗುವಂಥ ಬಸ್ ಸಿಗ್ತಾವ. ಕೊಲ್ಲಾಪುರ ಗೋಕರ್ಣ ಬಸ್ ಆಲ್ರೆಡಿ ನಿಂತೈತಿ. ವಾಯಾ ನಿಪ್ಪಾಣಿ, ಸಂಕೇಶ್ವರ, ಬೆಳಗಾವಿ, ರಾಮನಗರ, ಕಾರವಾರ, ಅಂಕೋಲ, ಚಿಕ್ಕೋಡಿ ವಿಭಾಗ ಸಂಕೇಶ್ವರ ಡಿಪೋ ಬಸ್ ಇದೆ.
ಇದು ನೋಡ್ರಿ, ಕದಂಬ ಟ್ರಾನ್ಸ್ಪೋರ್ಟ್, ಗೋವಾ ರಾಜ್ಯದ ಕದಂಬ ಟ್ರಾನ್ಸ್ಪೋರ್ಟ. ಬೆಳಗಾವಿದಿಂದ ಮಾರ್ಗೋ ಅಂದ್ರೆ ಮಡಗಾಂವ್ ಹೊಂಟದ ಬಸ್ ಇದೆ. ಪ್ಲಾಟ್ಫಾರ್ಮ್ ನಂಬರ್ 34ರವರೆಗೆ ನೋಡೋದಾದ್ರೆ ರಾಮನಗರ, ವಾಸ್ಕೋ, ಮಡಗಾಂವ್, ಪಣಜಿ. ರಾಮನಗರ ಅಂದ್ರೆ ಇದು ಎಲ್ಲಿ ಬರ್ತೈತೆ ಅಂದ್ರೆ ಬೆಳಗಾವಿಯಿಂದ ಗೋವಾಕ್ಕೆ ಹೋಗುವಾಗ ಒಂದು ರೂಟ್ ದಾಂಡೇಲಿ ಕಡೆ ಹೋಗುತ್ತಾ, ಒಂದು ಕಡೆ ರೂಟ್ ಧಾರವಾಡ ಕಡೆ ಹೋಗುತ್ತಾ, ಒಂದು ಕಡೆ ರೂಟ್ ಬಂದ ಗೋವಾ ಕಡೆ ಹೋಗುತ್ತಾ. ಅಲ್ಲಿ ಡಿವೈಡ್ ಆಕೈತಿ ರಾಮನಗರ ಒಳಗೆ. ಅದೇ ರಾಮನಗರ. ಪ್ಲಾಟ್ಫಾರ್ಮ್ ನಂಬರ್ 33 ನೋಡೋದಾದ್ರೆ 33 ಜಾಂಬೋಟಿ, ಕಣಕುಂಬಿ, ಚೋರ್ಲಾ, ಮಾಪ್ಸಾ, ಪಣಜಿ ಅಂದ್ರೆ ಗೋವಾಕ್ಕೆ ಹೋಗುವಂಥ ಬಸ್ಗಳ. ಆಗಲೇ ಏನು ತೋರಿಸಿದ್ನಲ್ಲ ನಿಮ್ಗೆ 34. ಪ್ಲಾಟ್ಫಾರ್ಮ್ ನಂಬರ್ 34ರಾಗ ರಾಮನಗರ್ ವಾಯ ರಾಮನಗರ್, ಅನ್ಮೋಡ್ ಈ ಕಡೆ ರೂಟ್ ಹೋಗುವಂತ, ಅಂದ್ರೆ ಆ ರೂಟ್ ತಗೊಂಡು ಗೋವಾಕ್ಕೆ ಹೋಗುವಂಥ ಬಸ್ ನಿಲ್ತಾವ. ಅದೇ ರೀತಿ ಪ್ಲಾಟ್ಫಾರ್ಮ್ ನಂಬರ್ 33ರೊಳಗ ಜಾಂಬೋಟಿ, ಕಣಕುಂಬಿ, ಚೋರ್ಲಾ ಘಾಟ್ ಮೇಲೆ ಹಾಸಿ ಗೋವಾಕ್ಕೆ ಹೋಗುವಂಥ ಬಸ್ಗಳ 33ರಾಗ ಸಿಗ್ತಾವ. ಅದೇ ರೀತಿ ಹುನಗುಂದಿಂದ ಪಣಜಿಗೆ ಹೋಗುವಂಥ ಬಸ್ ಕೂಡ ನಿಂತೈತಿ. ವಾಯ ಬೆಳಗಾವಿ, ಬಾಗಲಕೋಟ್, ಲೋಕಾಪುರ್, ಪೋಂಡಾ ಈ ರೀತಿ ರೂಟ್ ತಗೊಂಡ ಇದ ಪಣಜಿಗೆ ಹೋಗ್ತೈತಿ. ಈಗ ಬೆಳಗಾವಿಯ 33ನೇ ಪ್ಲಾಟ್ಫಾರ್ಮ್ ಒಳಗ ನಿಂತೈತಿ. ಪ್ಲಾಟ್ಫಾರ್ಮ್ ಸಂಖ್ಯೆ 32. 32ರಲ್ಲಿ ಖಾನಾಪುರ ಕಡೆ ಹೋಗುವಂಥ ನಾನ್ ಸ್ಟಾಪ್ ಬಸ್ಗಳು ನಿಲ್ತಾವ. ಆದ್ರೆ ಪ್ಲಾಟ್ಫಾರ್ಮ್ ನಂಬರ್ 32 ಈಗ ಕದಂಬ ಟ್ರಾನ್ಸ್ಪೋರ್ಟ್ ಅಂದರೆ ಗೋವಾ ರಾಜ್ಯದ ಕದಂಬ ಟ್ರಾನ್ಸ್ಪೋರ್ಟ್ ಕಂಪ್ನಿಯ ಬಸ್ ನಿಂತೈತಿ. Belagavi Madgaon, Belagavi Madgaon via Panaji non stop bus ನಿಂತೈತಿ. ಇಲ್ಲಿ ಒಂದು ಬಸ್ ಎಂಟ್ರಿ ಆತ್ ನೋಡ್ರಿ, Kadamba transport, Belagavi Panaji via Sakli. Belagavi Panaji non stop bus, push back seat ಹೊಂದಿರುವಂಥ ಬಸ್ ಐತಿ. ಆರಾಮಾಗಿ ನೀವು ಜರ್ನಿ ಮಾಡ್ಬೋದು ಈ ಬಸ್ ಒಳಗೆ. Belagavi Khanapur Belagavi local bus, city bus ಐತಿ ಈಗ. ಪ್ಲಾಟ್ಫಾರ್ಮ್ ನಂಬರ್ 31 ಖಾನಾಪುರ, ಗೋದಗೇರಿ, ದೇವರಾಯಿ, ನಾಗರಾಳಿ ಈ ಕಡೆ ಹೋಗುವಂಥ ಬಸ್ಗಳು ಪ್ಲಾಟ್ಫಾರ್ಮ್ 31ರಾಗ ಸಿಗ್ತಾವ. ಅದೇ ರೀತಿ ಪ್ಲಾಟ್ಫಾರ್ಮ್ 30ರಲ್ಲಿ ನೇಸರ್ಗಿ, ಸೋಲಾಪುರ, ಗೋಕಾಕ್ ಕಡೆ ಹೋಗುವಂಥ ಬಸ್ಗಳು ಇಲ್ಲಿ ಸಿಗ್ತಾವ. ಈಗ ಒಂದು ಬಸ್ ನಿಂತೈತೆ ನೋಡ್ರಿ, ಚಿಕ್ಕೋಡಿ ವಿಭಾಗ ಗೋಕಾಕ್ ಡಿಪೋದ, ಬೆಳಗಾವಿ ಕುಲಗೋಡ್ ವಾಯ ಅಂಕಲ್ಗಿ, ಕೊಳವಿ, ಮಮದಾಪುರ್, ಕೌಜಲ್ಗಿ. ಗೋಕಾಕ್ ಕಡೆ ಹೋದಂಥ ಎಕ್ಸ್ಪ್ರೆಸ್ ಬಸ್ಗಳೆಲ್ಲ ಪ್ಲಾಟ್ಫಾರ್ಮ್ ನಂಬರ್ 29ರಲ್ಲಿ ನಿಲ್ತಾವ. Belagavi Gokak Belagavi non stop bus ನಿಂತೈತಿ. ಅದೇ ರೀತಿ ಪ್ಲಾಟ್ಫಾರ್ಮ್ ನಂಬರ್ 28 ನೋಡೋದಾದ್ರೆ 28 Gokak non stop bus, Belagavi Gokak via Hudali Ankalgi bus ಇಲ್ಲಿ ನಿಂತೈತಿ. ಟೋಟಲ್ ಬೆಳಗಾವಿಯಾಗ 36 ಪ್ಲಾಟ್ಫಾರ್ಮ್ ಅದಾವ. 36 ಪ್ಲಾಟ್ಫಾರ್ಮ್ ದೊಳಗೆ ಯಾವ್ಯಾವ ಕಡೆ ಹೋಗುವಂಥ ಬಸ್ಗಳು ಸಿಗ್ತಾವ ಅಂಥೇಳಿ ಆಲ್ರೆಡಿ ನಿಮಗೆ ಎಲ್ಲ ತೋರಿಸ್ಕೊಟ್ಟನಿ. ಈ ಕಡೆ ಸಿಟಿ ಬಸ್, ಆ ಕಡೆ ಸಿಟಿ ಬಸ್ ಸ್ಟ್ಯಾಂಡ್ ಕಾಣ್ತೈತೆ ನೋಡ್ರಿ ಇಲ್ಲಿ. ಜೂಮ್ ಮಾಡ್ತೀನಿ. ಇದು ಸಿಟಿ ಬಸ್ ಸ್ಟ್ಯಾಂಡ. ಅದ ಹೊಸದಾಗಿ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಐತೆ ಅಂತ ಹೇಳಿ ಇಲ್ಲೇ ಸೆಂಟ್ರಲ್ ಬಸ್ ಸ್ಟ್ಯಾಂಡ್ ಒಳಗೆ ಸಿಟಿ ಬಸ್ ಕೂಡ ಇಲ್ಲೇ ಮಾಡಿದ್ದಾರೆ.
ಅಂದ್ರೆ ಸಿಟಿ ಬಸ್ಗಳು ಇಲ್ಲಿ ಇಲ್ಲಿ ನಿಂತಾವ್ರಲ್ಲ, ಇವೆಲ್ಲ ಸಿಟಿ ಬಸ್ಗಳು. ಆಲ್ರೆಡಿ ಎಲ್ಲ ವರ್ಕ್ ಕಂಪ್ಲೀಟ್ ಆಗೈತಿ ಹೊಸ ಬಸ್ ಸ್ಟ್ಯಾಂಡ್ದ. ಇನ್ನೇನು ಇನಾಗ್ರೇಷನ್ ಅಷ್ಟೇ ಪೆಂಡಿಂಗ್ ಐತಿ. ಬಸ್ ಸ್ಟ್ಯಾಂಡ್ ಮಾತ್ರ ಮಸ್ತ್ ಕಟ್ಯಾರು. City bus stand central bus ಸ್ಟ್ಯಾಂಡ್ಗಿಂತನೂ ಭಾರಿ ಕಟ್ಯಾರ ಅದನ್ನು. ಇನಾಗ್ರಲ್ ಆಗಲಿ, ಅದ್ರದ್ದು ಕೂಡ ಕಂಪ್ಲೀಟ್ ವಿಡಿಯೋ ಮಾಡ್ತನು. ಅಲ್ಲಿ ನೋಡ್ರಿ, ಇದೇ ಈಗ ಪಾರ್ಕಿಂಗ್ ಸ್ಲಾಟ್ ಒಳಗೆ ಮಾಪ್ಸಾದಿಂದ ಇಳ್ಕಲ್ಕ್ ಹೋಗುವಂಥ ಬಸ್ ಬಂದು ನಿಂತಿತ್ತು. ಮತ್ತು ಈ ಕಡೆಯಿಂದ ಇಳ್ಕಲ್ದಿಂದ ಮಾಪ್ಸಾಕ್ ಹೋಗುವಂಥ ಬಸ್ ಕೂಡ ಈಗ ಬೆಳಗಾವಿ ಬಸ್ ಸ್ಟ್ಯಾಂಡ್ ಒಳಗೆ ನಿಂತೈತೆ. ಎರಡೂ ಬಸ್ ಕೂಡ ಈಗ ಒಂದು ಅಪ್ ಆ್ಯಂಡ್ ಡೌನ್ ಎರಡೂ ಬಸ್ಸು ಬೆಳಗಾವಿ ಬಸ್ ಸ್ಟ್ಯಾಂಡ್ ಒಳಗೆ ಎಟ್ ಎ ಟೈಮ್ ನೋಡಕ್ಕೆ ಸಿಗ್ತಾವ. ವಿಜಯಪುರ ವಾಸ್ಕೋ ವಯಾ ಬೆಳಗಾವಿ, ಜಮಖಂಡಿ, ಮುಧೋಳ್, ಲೋಕಾಪುರ್, ಯರಗಟ್ಟಿ, ಕೊಂಡಾ, ಮಡಗಾಂವ್. ವಿಜಯಪುರದಿಂದ ವಾಸ್ಕೋಗೆ ಹೋಗುವಂಥ ಬಸ್ ಪ್ಲಾಟ್ಫಾರ್ಮ್ ಖರಾಬಲ್ಲ ಐತಿ. ಈಗ ಟೈಮ್ ಈಗ ಮಧ್ಯಾಹ್ನ 11 ಗಂಟೆ, ಸಾರಿ, 1 ಗಂಟೆ 15 ನಿಮಿಷ ಆಗೈತಿ. ಉಳುವಿಯಿಂದ ಬಸ್ ಬಂದೈತೆ ನೋಡ್ರಿ. ಇಚಲಕರಂಜಿಗೆ ಹೋಗುವಂಥ ಬಸ್ಸ, ಚಿಕ್ಕೋಡಿ ವಿಭಾಗ, Chikkodi depot bus. Ulavi Ichalkaranji via Dandeli, Haliyal, Belagavi, Gotur, Chikkodi, Sadalga. Hangal Pune via Shiggaon, Hubballi, Belagavi, Kolhapur, Satara. ಹಾನಗಲ್ದಿಂದ ಪುಣೆಗೆ ಹೋಗುವಂಥ ಬಸ್ಸ, ಹಾವೇರಿ ವಿಭಾಗ, ಹಾನಗಲ್ ಡಿಪೋ ಬಸ್. ಬೆಳಗಾವಿ ಶಿರಾಳಕೊಪ್ಪ ಹಿರೇಕೆರೂರು, ಹಾವೇರಿ ವಿಭಾಗ, ಹಿರೇಕೆರೂರು ಡಿಪೋ ಬಸ್ಸು ವಯಾ ಧಾರವಾಡ, ಹುಬ್ಬಳ್ಳಿ, ಹಾನಗಲ್, ಆನಮಟ್ಟಿ. ನೀವೇನಾದರೂ ಹಾನಗಲ್ಲ, ಆನಮಟ್ಟಿ, ಹಿರೇಕೆರೂರಿಗೆ ಹೋಗೋರಿದ್ರಂದ್ರೆ ಬೆಳಗಾವಿಯಿಂದ ಬಸ್ ಐತೆ ನೋಡ್ರಿ ಮಧ್ಯಾಹ್ನ 1:30ಗೆ. ನೋಡಿದ್ರಲ್ಲ ಬೆಳಗಾವಿ ಬಸ್ ಸ್ಟ್ಯಾಂಡ್ ಬಗ್ಗೆ ಯಾವ್ಯಾವ ಬಸ್ಗಳು ನಿಮ್ಗೆ ಸಿಗ್ತಾವಂತೇಳಿ ಎಲ್ಲ ಕಂಪ್ಲೀಟಾಗಿ ತೋರ್ಸೀನಿ. ಅಷ್ಟೊಂದು ಲಾಂಗ್ ರೂಟ್ ಬಸ್ಗಳು ನನಗೆ ಯಾವ ಸಿಗಲಿಲ್ಲ. ಮತ್ತು ಸಾಯಂಕಾಲ ಈವ್ನಿಂಗ್ ಬಂದ್ರೆ ಸಾಕಷ್ಟು ಲಾಂಗ್ ರೂಟ್ ಬಸ್ಗಳು ಸಿಗ್ತಾವ. ಇನ್ನೊಂದು ವಿಡಿಯೋ ನಾನು ಈವ್ನಿಂಗ್ ಮಾಡ್ತೇನೆ. ಈಗ ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಅದೇ ರೀತಿ ಹೊಸ ಹೊಸ ಕಂಟೆಂಟ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮತ್ತಷ್ಟು ಮುಂದಿನ ವಿಡಿಯೋಗಳಲ್ಲಿ. ಅಲ್ಲಿವರೆಗೂ ಜೈ ಕರ್ನಾಟಕ.